ಒಂದು ಕಡೆ ಮಣ್ಣಡಿಲಿದೆ ಅಂದರು, ಅಲ್ಲಿ ಅಂತೂ ಏನೆಲ್ಲ ಮಾಡಿ ಒಂದು ವಾರದಲ್ಲಿ ಕ್ಲಿಯರ್ ಮಾಡಿದ್ರು ನಾವು. ಈಗ ಮತ್ತೆ ಪುನಃ ಈಗ ನೋಡಿದಾಗ ನೀರಲ್ಲಿದೆ. ನೀರಿನ ಪರಿಸ್ಥಿತಿ ಈಗ ಭಾರಿ ಟೈಟ್ ಇದೆ, ಏನೂ ಮಾಡುವಂಗಿಲ್ಲ. ಹೆಚ್ಚು ಫಾಸ್ಟ್ ನೀರು ಹರಿತಾ ಇದೆ. ಅದ್ರ ಮೇಲೆ ಮಣ್ಣು, ಕಲ್ಲು, ಮರ, ಗಿಡ ಎಲ್ಲ ಬಿದ್ದಿದೆ. ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾವು ಏನು ಮಾಡಬೇಕು ಮಾಡ್ತಾಯಿದ್ದೇವೆ. ಮುಂದೆ ಇದನ್ನು ನಿಲ್ಲಿಸೋದಿಲ್ಲ ಅಂದೇಳಿ ಅಲ್ಲಿ ನೀರಲ್ಲಿ ಇಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದೇಳಿ 2 ದಿನದಿಂದ ನೋಡಿ ಅವ್ರ ತಜ್ಞರೇ ಹೇಳ್ತಾ ಇದ್ದಾರೆ, ಇಳಿಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದಷ್ಟು ಮಳೆ ಕಡಿಮೆ ಆದರೆ ಅದರ ನಂತರ ಮತ್ತೆ ಕಾರ್ಯಾಚರಣೆ ಮಾಡ್ಬೋದು ಅಂದೇಳಿ. ಹಾಗಾಗಿ ನಾವು ಈಗ ಏನು ನಡೀತಾ ಇರ್ತದೆ, ಅದರ ನೀರಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ನಾವು ಈಗ ಎಲ್ಲ ತಂಡದವ್ರ ಹತ್ರ, ಈಗ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಆರ್ಮಿ ಬಂತು,
NDRF.
Navy ಬಂತು, SDRF, NDRF, ಏನು ಮಾಡಬೇಕು, JCB ಎಲ್ಲ, ಇಟಾಚಿ, ಜಿಲ್ಲಾಡಳಿತ, ಶಾಸಕರ 13 ದಿನದಿಂದನೂ ಇಲ್ಲೇ ಇದ್ದಾರೆ.
NDRF.
ನಾನೀಗ 6ನೇ ದಿವಸ ಅಂತ ಕಾಣ್ತದೆ ಬಂದಿದ್ದು. ಹಾಗಾಗಿ ಮಾಡುವಂಥ ಕೆಲಸ ಪ್ರತಿದಿನ. ಮುಖ್ಯಮಂತ್ರಿಗಳು ಬಂದರು, ಅವ್ರ ಜೊತೆಯಲ್ಲಿ 2 ದಿವಸ ಇಲ್ಲೇ ಇದ್ದರು ರೆವಿನ್ಯೂ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು. ಏನು ಮಾಡಲಿಕ್ಕೆ ಸಾಧ್ಯತೆ ಎಲ್ಲ ರೀತಿ ಮಾಡಿದ್ದೇವೆ. ಈಗ 3 ದೇಹ ಸಿಗಲಿಲ್ಲ, ನಮಗೆ ಭಾಳ ಬೇಜಾರಿದೆ. ಒಂದು ಕೇರಳದ್ದು, 2 ಇಲ್ಲಿದ್ದು, ಮತ್ತೆ ಎಷ್ಟಿದೆ ಗೊತ್ತಿಲ್ಲ. ಅಂತೂ 3 ಅಂತೂ ಕನ್ಫರ್ಮ್ ಆಗಿದೆ. ಸಿಕ್ಕಿದ ದೇಹ ಯಾರ್ಯಾರ್ದು ಸಿಕ್ಕಿದೆ ಈಗಾಗಲೇ ನಾವು ಏನು ಕೊಡಬೇಕಿತ್ತು ಸರ್ಕಾರದಿಂದ ಕೊಟ್ಟಿದ್ದೇವೆ. ಈಗ ಸಿಗದಿದ್ದವರಿಗೂ ನಾವು ಒಂದು ನಿರ್ಧಾರ ಮಾಡಿದ್ದೇವೆ. ಅವರಿಗೂ ಒಂದು ಅವರ ಅವಲಂಬಿತರ ಹತ್ರ ಒಂದು ಎಗ್ರಿಮೆಂಟ್ ಮಾಡಿಕೊಂಡು ಅವರಿಗೂ ಕೊಡೋದು ಅಂದೇಳಿ ನಿರ್ಧಾರ ಮಾಡಿದ್ದೇವೆ ನಾವು. ಯಾಕೆಂದರೆ 7 ವರ್ಷವರೆಗೆ ಕೊಡಲಿಕ್ಕೆ ಪ್ರೊವಿಷನ್ ಇಲ್ಲ, ಆದರೂ ನಾವು ಕೊಡಬೇಕು ಅಂದೇಳಿ. ಅದು ಬಡವರಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಾಳೆ ಅಂದರೆ ಅವರು ಶಿಕ್ಷಣ ನಿಲ್ಲಬಾರ್ದು, ಅಥವಾ ಊಟಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ದುಡ್ಕೊಂಡು ಹೋಗಿ ಮಾಡುವಂಥದ್ದು ಇರ್ಬೋದು, ಅವರು ಊಟಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಅವ್ರ ಪರವಾಗಿ ನಾವು ನಿಲ್ತೇವೆ. ಆ ಮಕ್ಕಳಿಗೂ ಏನಾದರೂ ಶಿಕ್ಷಣಕ್ಕೆ ಮುಂದೆ ಏನಾದರೂ ಕೊರತೆ ಆದರೆ ನಾವು ಅವ್ರ ಪರವಾಗಿ ಇರ್ತೇವೆ, ಅವರಿಗೆ ಸಂಪೂರ್ಣವಾದಂಥ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಈಗ ಸದ್ಯಕ್ಕಂತೂ
ಸರ್, ಈಗ ಕಾರ್ಯಾಚರಣೆ ಸ್ಥಗಿತ ಆದ ಹಿನ್ನೆಲೆಯಲ್ಲಿ ಅವ್ರ ಕುಟುಂಬಸ್ಥರು ಸಹಿತ ಒಂದು ಆತಂಕ ವ್ಯಕ್ತವಾಗ್ತಾ ಇದೆ. ಆ ಕುಟುಂಬಸ್ಥರು ಏನ್ ಹೇಳಕ್ ಬಯಸ್ತೀರಾ ಸರ್?
ಇವರೇ, ಕಾರ್ಯಾಚರಣೆ ಸ್ಥಗಿತ ಆಗಲಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಬೇಕು? ಮಾಡಲಿಕ್ಕೆ ಸಾಧ್ಯ ಇದ್ದು ನಾವು ಮಾಡದಿದ್ದರೆ ನಮ್ಮ ತಪ್ಪಾಗ್ತದೆ. ನಾವು ಮನುಷ್ಯರು, ನಮ್ಮ ಮನುಷ್ಯತ್ವ ಇದೆ. ನಮಗೂ ಅವರಿಗೆ ಎಷ್ಟು ಬೇಜಾರಿದೆ ಅದಕ್ಕೂ ಹೆಚ್ಚು ನಮಗೆ ಬೇಜಾರಿದೆ. ನನ್ನ ಜಿಲ್ಲೆಯಲ್ಲಿ ಹೀಗಾಗೋಯಿತು, ನಮಗೂ ಭಾಳ ಬೇಜಾರಾಗಿದೆ. ಹಾಗಾಗಿ ನಾವು ಕಾರ್ಯಾಚರಣೆ ಸ್ಥಗಿತ ಮಾಡೋದಿಲ್ಲ.
ಈಗ ಏನು ಹೊಳೆ ನೀರು ಈಗ ರಭಸದಿಂದ ಹರಿತಾ ಇದೆ.
ನೀರು ಜಾಸ್ತಿ ಬರ್ತಾ ಇದೆ.
ಏನಾದರೂ ಅದು ಸ್ಲೋ ಆಯಿತು, ಮಳೆಗಾಲ ಮಳೆ ಕಮ್ಮಿ ಆಗಿ ಸಾಧ್ಯ ಆಗ್ತದೆ ಅಂದರೆ ನಾವು ಮತ್ತೆ ಶುರು ಮಾಡ್ತೇವೆ. ಯಾಕೆಂದರೆ ಟ್ರಕ್ ಇದೆ, ಅದರೊಳಗೆ ಇರ್ಬೋದು ಅನ್ನೋದು ಒಂದು ಒಂದು ಇದು ಏನು ಆಶಾಭಾವನೆ ಇದೆ.
Ashabhavan.
ಹಾಗಾಗಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ, ಖಂಡಿತವಾಗಿ ಅವರಿಗೆ ಸಹಾಯ ಸಹಕಾರ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಎಷ್ಟೊತ್ತಿಗೂ ನಾವು ಅವ್ರ ಜೊತೆ ನಿಲ್ತೇವೆ. ಕಾರ್ಯಾಚರಣೆ ನಿರಂತರವಾಗಿ ಇರ್ತದೆ. ಆದರೆ ನೀರಲ್ಲಿ ಹೋಗಿ ಮಾಡುವ ಪರಿಸ್ಥಿತಿ ಇಲ್ಲ. ಪರಿಸ್ಥಿತಿ ಹೋಗ್ಲಿಕ್ಕೆ ಆಗ್ತದೆ, ಸಾಧ್ಯ ಆಗ್ತದೆ ಅಂದರೆ ಮತ್ತೆ ನಾವು ಪ್ರಾರಂಭ ಮಾಡ್ತೇವೆ.
Yes sir, thank you.
Sir, ಈಗ ಹೆದ್ದಾರಿ ಸರ್, ಹೆದ್ದಾರಿ ಸಂಚಾರ
Thank you sir.
ಈಗ
ಸರ್, ಈಗ
ಹೆದ್ದಾರಿ ಸಂಚಾರ ವಿಚಾರವಾಗಿ ಬಹಳಷ್ಟು ಸಮಸ್ಯೆ
ಸಂಚಾರ
ಇಲ್ಲ, ಈಗ ನಾನು DC ಅವ್ರ ಹತ್ರ ಮಾತಾಡ್ಕೊಂತೆ ಎಷ್ಟು ಮುಗ್ದಿದೆ ಗೊತ್ತಿಲ್ಲ, ಮತ್ತೆ ಬಂದು ಮತ್ತೆ ಇಂಥದ್ದು ಆಗಬಾರ್ದು. ನಾನು ನೋಡಿಕೊಂಡು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್, ಈಗ ಶವ ಸಿಕ್ಕದೇ ಇರುವಂತವ್ರಿಗೆ ಏನಾದ್ರು ಬಾಂಡ್ ಮೂಲಕ ಏನಾದ್ರು ಅವರಿಗೆ
ಹೇಳಿದ್ರು
ಪರಿಹಾರ ಕೊಡ್ತೀನಿ, ನಾಳೆನೇ ಕೊಡುವ ಕೆಲಸ ಮಾಡ್ತೀನಿ.
ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಸಂಚಾರ
ಒಂದಿನ ಹೆಚ್ಚು ಕಡಿಮೆ ಆಗ್ಬೋದು.
ಮುಕ್ತ ಆದರೆ ಒಂದು ಒಳ್ಳೇದಿತ್ತು. ಯಾಕಂದರೆ ಇಲ್ಲಿ ಮಂಗಳೂರು ಹಾಸ್ಪಿಟ್ಲ್ ಎಲ್ಲ ಹೋಗೋರು
ಹೌದು, ಈಗ ಅದಕ್ಕೆ ಈಗ ಏನಾದರೂ ಈ ಹಾಸ್ಪಿಟ್ಲಿಗೆ ಹೋಗುವವ್ರಿಗೆ ಏನಾದರೂ ಇಲ್ಲಿ ಪೊಲೀಸರಾದರೂ ಬಿಡುವಂಥದ್ದು ಮಾಡ್ತಾಯಿದ್ದೇವೆ. ಈಗ ಅದಕ್ಕೇನು ಸಮಸ್ಯೆ ಇಲ್ಲ. ಆದರೂ ಪಾಪ 15 ದಿನ ಹೆವಿ ವೆಹಿಕಲ್ ಆ ಕಡೆ ಈ ಕಡೆ ಎಲ್ಲ ನಿಂತ್ಕೊಂಡಿದೆ.
ಹೆವಿ ವೆಹಿಕಲ್ಸ್
ಅದಕ್ಕೇನಾದರೂ ಏನು ಮಾಡಿದರೆ ಸರಿ ಅಂತೇಳಿ ನೋಡಬೇಕು. ಈಗ NHAIನವರು ಬಂದಿದ್ದಾರೆ, ಅವ್ರ ಹತ್ರ ಏನು ಕೇಳ್ಕೊಂಡು ಮಾಡಿಕೊಂಡು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಈಗ ಈ ಕಾರ್ಯಾಚರಣೆ ಸ್ಥಗಿತ ಮಾಡಿರೋದಕ್ಕೆ ಕೇರಳ ಸರ್ಕಾರದ ಜೊತೆ ಏನು ಮಾತುಕತೆ ಮಾಡಿದ್ರೆ ಏನು ಮತ್ತು ಅವರೇನಾದ್ರು ತಗಾದೆ ತೆಗಿತಾ ಇದ್ದಾರೆ ಹೇಗೆ ಏನು?
ನೋಡಿ, ನಾವು ಅವರು MLA ಅವರು ಇದ್ದರು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ, ನೀವು ನೋಡಿದ್ರಿ ಇಲ್ಲಿ ಅಂತ ಹೇಳಿದ್ದೇವೆ. ಅವರು ಏನು 13 ದಿನದಿಂದನೂ MLA MP ಪ್ರತಿದಿನ ನೋಡ್ತಾ ಇದ್ದಾರೆ ಅವರು. ಹಾಗಾಗಿ ಅವರಿಗೂ ಗೊತ್ತಿದೆ, ಅವರು ಅಂಥದ್ದೇನು ನಮ್ಮ ಮೇಲೆ ತಕರಾರು ಮಾಡಲಿಕ್ಕಿಲ್ಲ ಅನ್ನುವಂಥದ್ದು ನಂಬಿಕೆ ಇದೆ ನಮಗೆ.
ಮನವರಿಕೆ.
ಸರ್, ಇನ್ನೊಂದೇನಂದ್ರೆ ಈಗ ಇದೊಂದೇ ಗುಡ್ಡ ಅಲ್ಲ, ಇನ್ನೂ ಗುಡ್ಡ, ಕೆಲವು ಗುಡ್ಡಗಳು ಇದೇ ತರ ಇದಾವೆ, ಪ್ರಾಬ್ಲಮ್ ಅಲ್ಲಿ ಇದಾವೆ, ಕುಸಿಯೋ ಹಂತದಲ್ಲಿದ್ದಾವೆ. ಅವಕ್ಕೇನಾದ್ರು ಮುಂಜಾಗ್ರತಾ ಕ್ರಮಗಳನ್ನ ಏನಾದ್ರು ಮಾಡ್ತೀರಾ?
ನೋಡಿ, ಒಂದು ವರ್ಷದಿಂದ ನಾನು ಯಾವ ದಿನ ಮಂತ್ರಿ ಆದೆ ಆವತ್ತಿನಿಂದ ಹೇಳ್ತಾ ಇದ್ದೀನಿ, ಭಟ್ಕಳದಿಂದ ಕಾರವಾರವರಿಗೆ ತೊಂದರೆ ಉಂಟು, ಟೆನಲ್ ತೊಂದರೆ ಉಂಟು, ಇಲ್ಲಿ ಏನು ರೋಡ್ ಗುಡ್ಡ ಬೀಳ್ತದೆ, ಇದೆಲ್ಲ ಹೇಳ್ತಾ ಬಂದಿದ್ದೇನೆ ನಾನು. ಅದು ಈಗ ನೋಡಿ, ನೀವು ಹೇಳ್ತೀರಿ, ನಾನು ಈಗ ಹಿಂಗೆ ತಿಳ್ಕೊಳ್ತಾ ಬಂದೆ ಬರುವಾಗ IRB ಅವ್ರದ್ದು ಬರೀ 13 12 ಸ್ಟೇಟಲ್ಲಿ 1500 15,000 ಕಿಲೋಮೀಟ್ರ್ ರೋಡ್ ಇದೆ, ಆಯಿತಾ? ಇನ್ನೂ ಸೆಂಟ್ರಲ್ ಮಿನಿಸ್ಟರ್ ಬರಲಿಲ್ಲಪ್ಪ NHIನವರು.
ಸರ್, ಈಗ ನಿನ್ನೆ
ಒಂದು ನಿಮಿಷ ಮಾತಾಡ್ತಾರೆ.
ಒಂದು ಅವ್ರು ಇಷ್ಟು ರೋಡ್ ಇರುವವರು ಇದೆಲ್ಲ ಕಾರ್ಯಾಚರಣೆ ಇಂಥ ಸಂದರ್ಭದಲ್ಲಿ ಅವ್ರು ರಿಸ್ಕ್ ತೊಗೊಂಡು ಮಾಡಬೇಕು.
ಹಲೋ, ಇದು ಸ್ಟೇಟ್ಮೆಂಟ್ ಮುಗೀತಾ?
ಅವರನ್ನು ಕೇಳುವವರು ಯಾರೂ ಇಲ್ಲ.
ಇದುವರೆಗೆ ಸರ್ ಒಂದು ಮಾತು ಮಾತಾಡಿಲ್ಲ ಸರ್, ಅವ್ರೇನು ಟ್ವೀಟ್ ಮಾಡಿಲ್ಲ, ಏನೂ ಮಾತಾಡಿಲ್ಲ.
ಹಾಂ, ಏನು ಸಂಬಂಧ ಇಲ್ಲ ಅವರಿಗೆ.
ಸರ್, ಮಾಡ್ಬೋದಾಗಿತ್ತು.
ಇದು ಆಗಬಾರ್ದು, ಇದು ದುರಂತ ಇದು.
ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ಹಾಗಾಗಿ ಈಗ ನಾವು ನೇರವಾಗಿ ಹೇಳ್ತೀನಿ, ಅವರು ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡುವಂಗೆ ಮಾಡಬೇಕು. ಮತ್ತೆ ಎಲ್ಲೆಲ್ಲಿ ಗುಡ್ಡ ಬೀಳ್ತಾ ಇದೆ, ಈಗ ಹೊನ್ನಾವರದಲ್ಲಿ ಬರ್ತಾ ಇದ್ದವಾಗ ನೋಡಿದೆ ಅಲ್ಲಿ ಬಿದ್ದಿದೆ, ಏನೋ ನಮ್ಮ ಇಲ್ಲ ಕಾಸರಗೋಡು ಹತ್ರ ಬಿದ್ದಿದೆ, ಏನೋ ನಮ್ಮದು ಟೈಮ್ ಒಳ್ಳೇದಿದೆ, ಏನೂ ಆಗಲಿಲ್ಲ, ರೋಡಲ್ಲೇ ಬಿದ್ದಿದೆ.
ಹೌದು, ಬರ್ಕೆ ಹತ್ರ ಬಿದ್ದಿದೆ, ಕಾಸರಗೋಡು ಹತ್ರ ಬಿದ್ದಿದೆ. ಹೌದು,
ಹಾಗಾಗಿ ಮುಂಜಾಗ್ರತೆ ಕ್ರಮವಾಗಿ ತಗೊಳ್ಳಿಲ್ಲ ಆದರೆ, ರಾಜಕೀಯವಾಗಿ ಹೇಳೋದಿಲ್ಲ ನಾನು, ಜನ ಅವರಿಗೆ ತಕ್ಕ ಪಾಠ ಕಲಿಸಬೇಕಾಗ್ತದೆ, ಅದು ಯೋಚನೆ ಮಾಡಲಿ ಅವರು.
ಗಂಡಾಂತರ ಇದೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.